ನಮಸ್ತೆ. ಇವತ್ತು ನೋಡಿ ನಿಮಗೆ ಒಂದು ಆಯಿಲು ತೋರಿಸ್ಕೊಡೋಣ ಅಂತೇಳಿ ಬಂದಿದ್ದೀನಿ. ಹೇರ್ ಆಯಿಲು ತಲೆಗೆ ತುಂಬ ಚೆಂದ ಇರುತ್ತೆ, ಹಾಗಾಗಿ ಹೇರ್ ಆಯಿಲ್ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಈಗ ನಾನೀಗ ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ, ಅಂದರೆ ತಾಮ್ರದ ಪಾತ್ರೆ. ಅದಕ್ಕೆ ಕೊಬ್ಬರೆಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಕೊಬ್ಬರೆಣ್ಣೆ ಹಾಕ್ತಾಯಿದ್ದೀನಿ. ಅದು ದೊಡ್ಡ ದೊಡ್ಡದು ಟಿನ್ ಇತ್ತು, ಅದು ಸಿಗಲಿಲ್ಲ ನಮಗೆ. ಹಾಗಾಗಿ ನಮ್ಗೆ ಅರ್ಜೆಂಟ್ ಬೇಕಿತ್ತು ಅಂತ ಹೇಳಿ ನಾವು ಇದನ್ನೇ ತೊಗೊಂಡು ಬಂದಿದ್ದೀರಿ. ಒಂದು ನಾಲ್ಕು ಲೀಟ್ರ್ ಕೊಬ್ಬರೆಣ್ಣೆ ಹಾಕ್ತಾಯಿದ್ದೀನಿ. ಬೇಡ, ನೆನೆ ಹಾಕ್ಬಿಡ್ಲಿ ಕೊಡಮ್ಮ, ನೆನೆ ಹಾಕ್ಬಿಡ್ಲಿ ಬಿಡು. ವಾಷಿಂಗ್ ಮಿಷಿನ್ ಆಯ್ತು ಒಂದೇ ಸಲಿಗೆ, ಆಗಲಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹ್ಞೂ ನೋಡಿ, ಕೊಬ್ಬರೆಣ್ಣೆ ಹಾಕಿ ಹಾಕಿದ್ದಾಯಿತು. ಈಗ ಹಳ್ಳೆಣ್ಣೆ ಹಾಕ್ತಾಯಿದ್ದೀನಿ. ಇದು ಬೇಯಿಸಿ ತಂದಿದ್ದಂಥ ಆಯಿಲ್ ಇದು, ಹರಳೆಣ್ಣೆ, ಕ್ಯಾಸ್ಟ್ರೋ ಆಯಿಲ್. ಅಬ್ಬಬ್ಬಬ್ಬ.
ಹಾಕ್ಬಾರ್ದು ಕಣ್ಣಿಗೆ ಕೈಗೆಲ್ಲ.
ನೋಡಿ, ಹಳ್ಳೆಣ್ಣೆ ಮತ್ತು ಕೊಬ್ಬರೆಣ್ಣೆ ಎಲ್ಲವೂ ಹಾಕಿದ್ದೀನಿ ನಾನೀಗ. ಚಂದ ಆಯಿಲ್ ಮಾಡೋಣ ಅಂಥೇಳಿ. ಈಗ ನನ್ನ ಈ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಸ್ಟವ್ ಸ್ವಲ್ಪ ಕಮ್ಮಿ ಮಾಡಿ ಇಟ್ಟಿದ್ದೀನಿ, ದೊಡ್ಡ ಸ್ಟೌವಲ್ಲೇ ಇಟ್ಟಿದ್ದೀನಿ, ಕಮ್ಮಿ ಮಾಡಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಕಾಯಬೇಕಿದು ಎಣ್ಣೆ. ಅದು ಕಾಯ್ದ ಮೇಲೆ ಏನೇನು ಹಾಕ್ತೀರಿ ಅದಕ್ಕೆ ಗಿಡಮೂಲಿಕೆಗಳು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟು ನೆಲ್ಲಿಕಾಯಿ ಹಾಕ್ತಾಯಿದ್ದೀನಿ. ನೆಲ್ಲಿಕಾಯಿನ ಕುಯ್ದು, ಅದು ತುಂಬ ದಿವಸ ಆಗಿತ್ತು ತಂದು ಹಂಗೆ ಮಡಿಕೊಂಡಿದ್ದೆ. ಸ್ವಲ್ಪ ಎಲ್ಲ ಒಂಥರ ಹಣ್ಣಾದಂಗೆ ಹಣ್ಣಾದಂಗೆ ಆಗಿದೆ, ಚೆನ್ನಾಗಿದೆ, ಏನೂ ಆಗಿಲ್ಲ. ಹಣ್ಣು ಸ್ವಲ್ಪ ಒಂಥರ ಕೆಂಚು ಕೆಂಚಗಾಗಿದೆ ಅಷ್ಟೇ, ಏನಾಗಿಲ್ಲ, ಹಾಗಾಗಿ ತೊಂದರೆ ಇಲ್ಲ. ಅದಕ್ಕೆ ಕೊ ಇದು ಎಣ್ಣೆ ಹಾಕ್ತಾಯಿದ್ದೀನಿ, ಸಾರಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದು ಕಪ್ಪು ಜೀರಿಗೆ ಅಂತ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗಿದು. ನೋಡಿ, ಓಕೆನಾ. ಇದು ಚೋಟಿ ಹರಳು ಅಂತ ಹೇಳಿ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಇದು. ನಾನೆಲ್ಲ ಒಂದು ಅಳತೆಗೆ ತೊಗೊಂಡಿದ್ದೀನಿ, ಅಂದರೆ ಇಷ್ಟೇ ಅಳತೆ ಅಂತ ಏನಿಲ್ಲ, ಒಂದು ಕೈ ಅಳತೆಗೆ ತೊಗೊಂಡು ಹಾಕ್ತಾಯಿದ್ದೀನಿ. ಇದು ಬಂದು ಲವಂಗ, ಮೆಂತ್ಯ, ಇದು ಚಕ್ಕೆ, ಇದು ಮೆಣಸು, ಇದು ಸೀಗೆಕಾಯಿ. ಓಕೆ, ಆಮೇಲೆ ಇದು ರ ರತನ್ ಜೋತ್ ಅಂತ ಹೇಳಿ, ಇದೊಂದು ಗಿಡಮೂಲಿಕೆ ಬೇರಿದು. ಇದು ಎಣ್ಣೆಗೆ ಹಾಕಿ ನೆನೆಸಿಟ್ಟಿದ್ದೀನಿ ನಾನು, ಅಂದರೆ ಪರೀಕ್ಷೆ ಮಾಡೋದಕ್ಕೆ ಅಂತ ನಾನು ಇದು ಇದನ್ನು ತೊಗೊಂಡು ಎಣ್ಣೆಗೆ ಹಾಕಿದ್ರೆ ಅದು ಕೆಂಪು ಆಗಬೇಕು, ಕೆಂಪು ಆದರೆ ಮಾತ್ರ ಇದು ಒರ್ಜಿನಲ್ ಅಂತ ಹೇಳಿ. ಹಾಗಾಗಿ ನಾನು ಇದನ್ನು ತರಿಸಿ ಇಟ್ಕೊಂಡಿದ್ದೀನಿ. ಈಗ ತುಂಬ ಒಂದು ಮೂರು ನಾಲ್ಕು ಸಲ ತರಿಸ್ದೆ ಆನ್ಲೈನಲ್ಲಿ, ನಮ್ಗೆ ಯಾವುದು ಸರಿ ಅನಿಸಿಲ್ಲ. ಹಾಗಾಗಿ ಈಗ ತರಿಸಿದ್ದು ಒರ್ಜಿನಲ್ ಅನಿಸ್ತು, ನನಗೆ ಯಾರೋ ತಂದು ಕೊಟ್ಟರು.
ಆಮೇಲೆ ಈಗ ನಾನು ಇದನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕೊಬ್ಬರಿ ಎಣ್ಣೆಯಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ, ತುಂಬ ಕಲರ್ ಚಂದ ಕಲರ್ ಬಂದಿದೆ. ಮುಟ್ಟಿದ್ರೆ ಪಿಂಕ್ ಕಲರ್ ಬಂದಿದೆ ನೋಡಿ. ನೋಡಿ ಕೈ ಪಿಂಕ್ ಆಗುತ್ತೆ. ಅಂದರೆ ಈಗ ಧರ್ಮಸ್ಥಳದ ಕಡೆ ಎಣ್ಣೆ ಇರುತ್ತೆ ನೋಡಿ, ಗಿಡಮೂಲಿಕೆ ಹಾಕಿ ಎಣ್ಣೆ ಹಾಕಿರ್ತಾರೆ ನೋಡಿ, ಸೇಮ್ ಅದೇ ಗಿಡ ಅದೇ ಗಿಡಮೂಲಿಕೆ ಇದು. ಇದು ಅಂಟವಳಕಾಯಿ. ಅಂಟವಳಕಾಯಿನ ಬೀಜ ತೆಗೆದು ಹಾಕಬೇಕು. ಅಂಟವಳಕಾಯಿ ಹಾಗೆ ಹಾಕೋ ಹಾಕೋಗಿಲ್ಲ, ಬೀಜನ ಇದರೊಳಗಡೆ ಬೀಜನ ತೆಗೆದುಬಿಟ್ಟು ಚಚ್ಚಿ ಹಾಕಬೇಕು. ಓಕೆ, ನಾನು ಇಲ್ಲಿ ಚಚ್ಚಿ ಮಡಿಕೊಂಡಿದ್ದೀನಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ಚಚ್ಚಿ ಮಡಿಕೊಂಡಿದ್ದೀನಿ ಅಂಟವಳಕಾಯಿ. ಓಕೆ, ಇದು ಹರಳೆಕಾಯಿ ಅಂತ. ಇದು ಹರಳೆಕಾಯಿನ ಕುಟ್ಟಿ ಮಡಿಕೊಂಡಿದ್ದೀರಿ ಹರಳೆಕಾಯಿ. ಈಗ ಇದೆಲ್ಲ ಹಾಕಿಬಿಟ್ಟು ನಾನು ಹೇಗೆ ಆಯಿಲ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ, ಆಯಿತಾ? ಹಾಂ, ಈಗ ನಾನು ಎಲ್ಲವೂ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ತಾ ಇರ್ತೀನಿ ನಾನು. ಎಣ್ಣೆ ಕಾಯ್ದಿದೆ ಈಗ ನೋಡಿ. ಈಗ ಚೋಟಿ ಹರಳು ಮತ್ತು ಜೀರಿಗೆ, ಕಪ್ಪು ಜೀರಿಗೆ ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ಹಾಕಬೇಕು, ಮೇಲೆ ಎಗರುತ್ತೆ, ಎಣ್ಣೆ ಕಾಯ್ದಿರುತ್ತಲ್ಲ, ತುಂಬ ಅಪಾಯ ಇರುತ್ತೆ ಎಣ್ಣೆಯಿಂದ, ಯಾವುದೇ ಕಾರಣಕ್ಕೂ ಸುಲಭ ಅಲ್ಲ. ನೋಡಿ ಈಗ ಸೀಗೆಕಾಯಿ ಹಾಕಿದೆ, ಇದು ಸೀಗೆಕಾಯಿ ಎಲ್ಲ ಹಾಕಿದಾಯ್ತು. ಈಗ ಈಗ ನಾನು ಇದು ಹಾಕ್ತಾ ಇದ್ದೀನಿ ಅಂತ ಚಕ್ಕೆ, ಲವಂಗ ಮತ್ತು ಮೆಣಸು ಮತ್ತು ಮೆಂತ್ಯ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಒಟ್ಟಿಗೆ ಹಾಕಬೇಕು, ತೊಂದರೆ ಇಲ್ಲ. ಇದೊಂದು ಸ್ವಲ್ಪ ಸೀಗೆಕಾಯಿ ಇದೆ, ಅದು ಒಂದು ಸ್ವಲ್ಪ ಹಾಕ್ತೀನಿ. ಹಾಂ ಓಕೆ, ಚೂರು ಇದೆಂತ ಇದು ಅಲ್ಲ
ಅಂಟವಾಳಕಾಯಿ, ಅಳ
ನೋಡಿ. ಈಗ ಹರಳೆಕಾಯಿ ಹಾಕ್ತಾಯಿದ್ದೀನಿ.
ಅಳಲೆ ಬೀಜ,
ಹರಳೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಪುಡಿಯನ್ನು ಹಾಕ್ಬೋದು, ನಾನು ಬೀಜ ಸಮೇತ ಹಾಕ್ತಾಯಿದ್ದೀನಿ ನಾನು, ತೊಂದರೆ ಇಲ್ಲ ಅದು. ಹರಳೆಕಾಯಿ ಪುಡಿ ಇದು,
ಆಮೇಲೆ ಅಂಟವಾಳಕಾಯಿ ಬೇಕಾದ್ರೆ.
ಅಂಟವಳಕಾಯಿ ಎರಡು ಹಾಕಿದ್ದೀನಿ. ಈಗ ಲಾಸ್ಟು ಫೈನಲ್ ಒಂದೇ ಒಂದಿದೆ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವುದು ಅಂತ.
ನೋಡಿ, ಈಗ ರತನ್ ಜೋತ್ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ಪಿಂಕ್ ಕಲರ್ ಬಂದಿದೆ ಇದು ರತನ್ ಜೋತ್ ಅಂತ ಹೇಳಿ.
ಒರಿಜಿನಲ್.
ಹ್ಞೂ ಒರಿಜಿನಲ್ ಸಿಕ್ತು. ಮೂರು ನಾಲ್ಕು ಸಲ ಲ್ಯಾಬ್ಸ್ ಮಾಡಿ ಒಂದೂವರೆ ಸಾವಿರ ರೂಪಾಯಿವರೆಗೂ ನಾನು ಅದನ್ನು ಕಳೆದಿದ್ದೀನಿ, ಸಿಗಲಿಲ್ಲ. ರತನ್ ಜೋತ್ ಒರಿಜಿನಲ್ಲೇ ಬೇಕು ಅಂತೇಳಿ ಸಿಗಲಿಲ್ಲ ನನಗೆ. ನೋಡಿ, ಎಲ್ಲವೂ ಫೈನಲಿ ನಾನು ಹಾಕಿದ್ದೀನಿ, ಎಲ್ಲವೂ ಚೆಂದ ಆಗಿದೆ. ಈಗ ಇದು ಬೇಯಬೇಕಷ್ಟೇ. ಈಗ ಎಣ್ಣೆ ನೋಡಿ ಎಲ್ಲ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಸಾರಿ, ಕಾಣಿಸ್ತಾ ಇದೆಯಾ? ಚಕ್ಕೆ, ಲವಂಗ, ಕರಿ ಜೀರಿಗೆ, ಮೆಣಸು, ಮೆಂತ್ಯ, ಸ ಮತ್ತು ಎಂಥ ಅಂಟವಾಳಕಾಯಿ, ನೆಲ್ಲಿಕಾಯಿ, ಸೀಗೆಕಾಯಿ, ರತನ್ ಜೋತ್ ಅಂತ ಒಂದು ಗಿಡಮೂಲಿಕೆ ಅದು, ಅದು ಎಲ್ಲವೂ ಹಾಕಿದ್ದೀನಿ ನಾನು. ನೋಡಿ, ಹರಳೆಕಾಯಿ, ನೆಲ್ಲಿಕಾಯಿ. ಈಗ ನಾನು ಏನು ಹಾಕಿದ್ದೀನಿ ಗಿಡಮೂಲಿಕೆ ಅದಷ್ಟು ಕೂಡ ಕೆಲವರು ಒಂದು ಬಾಟಲ್ಗೆ ಹಾಕಿಬಿಟ್ಟು ಈ ಎಲ್ಲ ಪುಡಿಗಳ್ನು ಒಂದು ಬಾಟಲ್ಗೆ ಹಾಕಿಬಿಟ್ಟು ಅದಕ್ಕೆ ಏನಿದೆ ರಚ ರತನ್ ಜೋತ್ ಅಂತ ಇದೆಯಲ್ಲ, ಆ ಗಿಡಮೂಲಿಕೆ ಕೂಡ ಒಂದು ಬಾಟ್ಲಿಗೆ ಹಾಕ್ತಾರೆ. ಬಾಟ್ಲಿಗೆ ಹಾಕಿ ಅದನ್ನು ಬಿಸಿಲಲ್ಲಿ ಇಟ್ಟು ಬೇಯಿಸ್ತಾರೆ. ಆಯಿತಾ? ಎಣ್ಣೆಲಿ ಬೇಯಿಸಿಲ್ಲ ಅಂದರೂ ಬಿಸಿಲಲ್ಲಿಟ್ಟು ಬೇಯಿಸ್ತಾರೆ. ಬಿಸಿಲಲ್ಲಿಟ್ಟು ಒಂದು ಮೂರು ದಿನ ಬಿಸಿಲಲ್ಲಿಟ್ಟರೆ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ ಬೇಯಿಸ್ತಾರೆ. ಆಗ ಅದು ಒಂದು ರೀತಿ ಒಳ್ಳೆ ರೀತಿ ವಿಟಮಿನ್ ಡಿ ಸೇರಿರೋಂಥ ಒಂದು ಆಯಿಲ್ ಆಗುತ್ತೆ. ನೋಡಿ, ಬೇಯ್ತಾ ಇದೆ, ಚೆಂದ ಬೇಯ್ತಾ ಇದೆ, ಸೂಪರಾಗಿದೆ. ನೊರೆ ನೋಡಿ ಹೇಗೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗೆಲ್ಲ ಆಗಿದೆ ಎಣ್ಣೆ, ಆಯಿಲು, ಹೇರ್ ಆಯಿಲು ರೆಡಿಯಾಗಿದೆ. ನೋಡಿ ಎಷ್ಟು ಚೆಂದ ಕಾಣಿಸಿದೆ. ಇನ್ನೂ ಸೋಸಿಲ್ಲ, ಅದು ಸೋಸ್ಬೇಕಂದ್ರೆ ಒಂದು ನೈಟ್ ಫುಲ್ಲು ಬಿಟ್ಟರೆ ಇನ್ನೂ ಚೆಂದ ಅದರಲ್ಲಿರೋ ಗಿಡಮೂಲಿಕೆಗಳಲ್ಲಿರೋ ಒಂದು ಎಂತ ಹೇಳ್ತಾರೆ ಒಂದು ಪವರೆಲ್ಲ ಅದಕ್ಕೆ ಹೇಳ್ಕೊಳ್ಳುತ್ತೆ ಎಣ್ಣೆಗೆ. ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಯಿಸಿದ್ದೀನಿ. ನೋಡಿ ಗಿಡಮೂಲಿಕೆ ಎಲ್ಲ ಅದರೊಳಗೆ ಬಿಟ್ಟಿದ್ದೀನಿ ನಾನು. ಓಕೆ, ನೋಡಿ ತುಂಬ ಚೆನ್ನಾಗಿದೆ, ನೀವು ಮಾಡ್ಕೊಳ್ಳಿ, ತುಂಬ ಚೆಂದ ಆಗುತ್ತೆ. ಕೂದಲು ಯಾವುದೇ ಒಂದು ಅದೇ ಎಂತ ಉದುರೋದು ಅಥವಾ ಡ್ಯಾಂಡ್ರಪ್ಪು ಏನೇ ಇರಲಿ, ಕೂದಲ ಸಮಸ್ಯೆ ಎಂಥ ಸಮಸ್ಯೆನೇ ಆಗಿರಲಿ, ಅದು ನೈಂಟಿ ನೈನ್ ಪರ್ಸೆಂಟು ಕಮ್ಮಿ ಆಗೇ ಆಗುತ್ತೆ. ಅದು ನನಗೆ ಅನುಭವ ಕೂಡ ಆಗಿದೆ, ಅದು ನಾನು ಮಾಡಿ ಕೂಡ ತಲೆಗೆ ಹಚ್ಚಿದ್ದೀನಿ ಕೂಡ. ದಯವಿಟ್ಟು ನೀವು ಮಾಡ್ಕೊಳ್ಳಿ, ತುಂಬ ಚೆಂದ ಇರುತ್ತೆ.
ಇಷ್ಟೊತ್ತು ನಾನು ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you so much. ನೋಡಿ ಹೇಗಿದೆ, ಸಖತ್ತಾಗಿ ಬಂದಿದೆ ನೋಡಿ ಆಯಿಲು, ತುಂಬ ಚೆಂದ ಇದೆ. ಇನ್ನೂ ಇದಕ್ಕೆ ಎಳ್ಳೆಣ್ಣೆ ಹಾಕಿದ್ರೆ ಇನ್ನೂ ಚೆಂದ ಬರುತ್ತೆ. ಆದರೆ ಪ್ಯೂರ್ ಎಳ್ಳೆಣ್ಣೆ ಎಲ್ಲೂ ಸಿಗೋದಿಲ್ಲ ಅಂತೇಳಿ ನಾನು ಹಾಕಿಲ್ಲ. ನಾನೀಗ ಬರೀ ಹಳ್ಳೆಣ್ಣೆ ಮತ್ತು ಕೊಬ್ಬರೆಣ್ಣೆ ಅಷ್ಟೇ ಕೂಡ ಹಾಕಿದ್ದೀನಿ. ಓಕೆ, ಇನ್ನೂ ಕೆಲವೊಂದು ಗಿಡಮೂಲಿಕೆಗಳು ಹಾಕಬೇಕಾಗಿತ್ತು, ಆದರೆ ಸಿಕ್ಕಿಲ್ಲ. ಆದರೂ ತೊಂದರೆ ಇಲ್ಲ, ಇಷ್ಟು ಇಷ್ಟು ಹಾಕಿದ್ರೆ ನಡೆಯುತ್ತೆ, ಇದು ಚೆಂದ ಬರುತ್ತೆ. ಅಟ್ಲೀಸ್ಟ್ ಹಂಡ್ರೆ ಹಂಡ್ರೆಡ್ ಅಲ್ಲ ಅಂದ್ರೂ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಮಗೆ ರಿಸಲ್ಟ್ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ನನಗೆ ಆಲ್ರೆಡಿ ರಿಸಲ್ಟ್ ಬಂದಿದೆ ಕೂಡ, ನಿಮಗೂ ಬರುತ್ತೆ ಅನ್ಸುತ್ತೆ ನನಗೆ. ಹಾಗಾಗಿ ನೀವು ಮಾಡ್ಕೊಳ್ಳಿ, ತುಂಬ ಚೆಂದ ಇರುತ್ತೆ ಆಯಿಲು. ಅದು ತಾಮ್ರದ ಪಾತ್ರೆಯಲ್ಲಿ ಮಾಡಿದ್ರೆ ಇನ್ನೂ ಚೆಂದ ಇರುತ್ತೆ, ಒಲೆಯಲ್ಲಿ ಮಾಡಿದ್ರೆ ಇನ್ನೂ ಚೆಂದ ಇರುತ್ತೆ. ಬಟ್ ನಂಗೆ ಟೈಮ್ ಸಿಗಲಿಲ್ಲ ಒಲೆಯಲ್ಲಿ ಮಾಡೋದಕ್ಕೆ, ಹಾಗಾಗಿ ನಾನು ತಾಮ್ರದ ತಪ್ಪಲೆಯಲ್ಲಿ ಮಾಡಿದ್ದೀನಿ. ಇಷ್ಟೊತ್ತು ನಾನು ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ತುಂಬ thanks, thank you so much. ನಮಸ್ತೆ.